ಲಗೇಜ್ ನೋಡಿ ಇಲ್ಲೇ ಇದೆ, ಬನ್ನಿ.
ಹೌದು, ಮಂಡ್ಯದಿಂದ ಬರ್ಬೇಕಾ? ಸೊಸೈಟಿ ಮಾಡಿ ಸೊಸೈಟಿ
ಯಾವ ಸೊಸೈಟಿ? ಬನ್ನಿ, ಇಲ್ಲ ಇಟ್ಕೊಂಡು ರೀಸನ್ ಕೊಡ್ಬೇಡಿ, ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬನ್ನಿ,
ಬಂದು ಕೊಡ್ತೀವಿ. ಏ ಮಗಳದು
ಒಳಗಡೆ ಅಲ್ಲಿ ಅಡ್ಮಿಷನ್ ಐತೆ, ಬಿಡ್ ಬರ್ತಾರೆ ಅಂತ ಹೇಳಿ.
ಇಲ್ಲಿ ಬನ್ನಿ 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 ಸರ್, ಇಲ್ಲ ಕೊಡಿ, ರೀಸನ್ ಕೊಡಿ ಸರ್.
ಬಾಪ್ಪ,
ಬನ್ನಿ ಸರ್, ಬನ್ನಿ. ಮಗಳು ಮುಡಿಗೆ ಬಂದಿದ್ದೀರಾ, ಡೀಸೆಲ್ ಯಾರು ಕಟ್ಕೊಡ್ತಾರೆ?
ಹೇಳ್ತೀನಿ
ನಾನ್ ಕೊಡ್ತೀರಾ? ನಾನ್ ಪಬ್ಲಿಕ್ ಸರ್. ಬನ್ನಿ, ಕೊಡಿ, ಬನ್ನಿ, ಇಲ್ಲಿ ಬನ್ನಿ, ರೀಸನ್ ಕೊಡಿ, ಬನ್ನಿ.
ಬಾಪ್ಪ.
ನೋಡಿ ಸರ್ ಲಗೇಜು,
ಏನ ಸರ್ ಅಧ್ಯಕ್ಷ ಕಣಪ್ಪ.
ಯಾವ ಅಧ್ಯಕ್ಷ ಇಲ್ಲ, ಬನ್ನಿ ಸರ್. ನೋಡಿ ಸರ್ ಥಿಂಗ್ಸು, ಲಗೇಜ್ಗಳು ನೋಡಿ, ಲಗೇಜ್ ಸರ್, ಲಗೇಜು
ಆಯ್ತು ಬಾಪ್ಪ,
ನೋಡಿ ಸರ್, ಗೌರ್ಮೆಂಟ್ ವೆಹಿಕಲ್. ಏ ಇರಪ್ಪ, ಗಾಡಿ ಸ್ಟಾರ್ಟ್ ಮಾಡ್ಬೇಡ ಅಪ್ಪ. ನೀ ಯಾರಪ್ಪ ಗಾಡಿ ಓಡ್ಸಕ್ಕೆ?
ಹಾ, ನಾನ್ ಡ್ರೈವರ್ ಇದ್ದೀನಿ.
ನೀ ಯಾರು ಗಾಡಿ ಓಡ್ಸಕ್ಕೆ? ಮತ್ತೆ ಇಲ್ಗಪ್ಪ ಹಾಕ್ಲಕ್ಕೆ ಅದು I D card ಕೊಡು ನಿಂದು, ನಿನ್ನ I D card ಕೊಡು.
ಅವ್ರು ಬರ್ತಾವ್ರ ಇರಿ ಇಲ್ಲೇ. ನನ್ನ I D card ಕೊಟ್ಟಿಲ್ಲ ಅವ್ರು ಗೌರ್ಮೆಂಟ್ ಇಂದ.
ಯಾರು ಮತ್ತೆ ಮತ್ತೆ ಇಲ್ಲಿ ಕೇಳಕ್ಕೆ ನಿನ್ನೆ ನೀನ್ ಕೊಡ್ತೀಯ ಗಾಡಿನ?
ಗೌರ್ಮೆಂಟ್ ಇಂದ
ಗೌರ್ಮೆಂಟ್ ವೆಹಿಕಲ್ ನೀನ್ ಕೊಡ್ತೀಯಾ?
ನನಗಿನ್ನೂ ಕಾರ್ಡ್ ಕೊಟ್ಟಿಲ್ಲ ಅವರು.
ಮತ್ತೆ ಓಡ್ಸಪ್ಪ, ಕೇಳಕ್ಕೆ ಇಲ್ಗಪ್ಪ, ಆಗಲ್ಲ ಹಂಗೆಲ್ಲ.
ಇವಾಗ ಹೇಳಿರೋದು.
ಇವು ಗೌರ್ಮೆಂಟ್ ವೆಹಿಕಲ್ ಇದು, ಹಂಗಲ್ಲ ಹಂಗೆಲ್ಲ ಓಡ್ಸಂಗಿಲ್ಲ.
ಅಲ್ಲಿ ಮಾತಾಡ್ತಾರೆ, ಮಾತಾಡ್ತಾರೆ ಆಯ್ತು.
ಸಾಪ್ ಗೌರ್ಮೆಂಟ್ ವೆಹಿಕಲ್ ನಾನು ಯಾರು ಯೂಸ್ ಮಾಡಂಗಿಲ್ಲ.
ಹೌದು ಹೌದು.
ಇವತ್ತು ಸಂಡೇ, ಗಾಡಿ ಎತ್ತಂಗೆ ಇಲ್ಲ, ಓಕೆನಾ ಸರ್?
ಹ್ಮ್
ಇವತ್ತು ಸಂಡೇ ಇವತ್ತು ಸರ್, ಗಾಡಿ ಎತ್ತಂಗಿಲ್ಲ.
ನಾನು ಹೇಳ್ತೀನಿ ಬಾಯ್ಲಿ,
ಬನ್ನಿ ಸರ್, ನೀವು ಬನ್ನಿ. ಬೇಡ ಬನ್ನಿ ಸರ್, ಬನ್ನಿ, ನೀವೇ ಬನ್ನಿ.
ನಾನೇ ಉತ್ತರ ಕೊಡ್ತೀನಿ.
ಬೇಡ ಬನ್ನಿ ಸರ್, ನೀವು ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ.
ಏ ಉತ್ತರ ಕೊಡ್ತೀನಿ ಬಾಪ ಇಲ್ಲಿ.
ಎತ್ಬೇಡಪ್ಪ ಗಾಡಿ, ಎತ್ಬೇಡ.
ಬಾಪ ಇಲ್ಲಿ
ಇಲ್ಲ ಬನ್ನಿ ಸರ್, ನೀವೇ ಬನ್ನಿ ಸರ್, ನೀವೇ ಬನ್ನಿ ಸರ್, ನೀವೇ ಬನ್ನಿ ಸರ್. ಇಲ್ಲ ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ
ಹೇಳದ್ಮೇಲೆ ಅರ್ಥ ಮಾಡ್ತಾ ಇದ್ದಲ್ಲ ನೀನು.
ಒಂದ್ ನಿಮಿಷ ಮಾತಾಡ್ತಾರೆ, ಅಲ್ಲಿ ಬಿಟ್ ಬಂದ್ಬಿಡ್ತಾರೆ ಇರಿ.
ಬಾರಿ ನಾವು ಅದೇ
ಬನ್ನಿ ಬನ್ನಿ, ಆಯ್ತು ಬನ್ನಿ. ಗಾಡಿ ತೆಗಿಬೇಡಪ್ಪ ನೀನು, ಗಾಡಿ ತೆಗಿಬೇಡ ನೀನು, ಗಾಡಿ ತೆಗಿಬೇಡ, ಗಾಡಿ ತೆಗಿಬೇಡ ನೀನು.
ಏನಣ್ಣ
ಟೈಮ್ ಆಗೋಯ್ತದಲ್ಲಿ
ಸರ್ ಗೌರ್ಮೆಂಟ್ ವೆಹಿಕಲ್ ಅವನು ಯೂಸ್ ಮಾಡ್ತಾರೆ, ಗೌರ್ಮೆಂಟ್ ವೆಹಿಕಲ್ ಓನ್ ಯೂಸ್ ಮಾಡ್ತಾರೆ. ಗಾಡಿ ಅಪ್ಪ ಇದು ನೋಡಪ್ಪ, ಲಾಕ್ ಮಾಡಬೇಡ ನೀನು, ಲಗೇಜ್ ಇದೆ.
ತಗೊಂಡೋಗ ಬನ್ನಿನೇ
ನಾನೇ ತೆಗಿಲಿ, ನಾನೇ ತಗೊಳ್ಳಿ ಸರ್, ನಾನೇ ತಗೋಗ್ಬೇಕು.
ತಗೊಂಡೋಗ್ಬಿಡು
ಮತ್ತೆ ಡ್ರೈವರ್ ಕರ್ ಡ್ರೈವರ್ ಕರ್ಸಿ, ನೀವೇನ್ ರೀಸನ್ ಕೊಡ್ ಬನ್ನಿ, ನೀವೇ ಬನ್ನಿ
ಬಾಯ್. ನಾನೇ ಆಡ್ ಮಾಡಿ ನಾನೇ ಮಾಡ್ತೀನಿ ಬಾ ವಿಡಿಯೋನ.
ಬನ್ನಿ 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 ಸರ್, ಬನ್ನಿ.
ಬಾಯ್ ಪಾಪ ಸ್ಟೂಡೆಂಟ್ಸ್ ಲೈಫ್ ಇದು ಓದ್ ಓದ ಬಂದಿರೋದು.
ನೋಡಿ ಸರ್ ಲಗೇಜು ತೆಗಿಯಪ್ಪ, ತೆಗಿಯಪ್ಪ ಲಗೇಜ್
ತಗೋಬರ್ಲಣ್ಣ?
ಹೌದಾ? ರೆಕಾರ್ಡ್ ಮಾಡ್ಕೊಳ್ಳಿ, ತಗೊಂಬ ಆಯ್ತು.
ತೆಗಿ ತೆಗಿಯಪ್ಪ.
ಇನ್ನೇನ ಈಗ ಬಂದಿದ್ದೀವಿ, ಸೊಸೈಟಿಗೆ ಬಂದಿದ್ದೀವಿ, ಹೇಳ್ತಾ ಇದೀವಿ ನಾವು. ಡ್ರಾಪ್ ಮಾಡಿ ಬರ್ತೀವಿ ಬಾ.
ಇದು ಇದೊಂದೇನಾ?
ಬಾಯ್, ನಾನೇ ಉತ್ತರ ಕೊಡ್ತೀನಿ ಬರೋ, ನಾನೇ ಉತ್ತರ ಕೊಡ್ತೀನಿ ಬಪ್ಪ.
ಹಾ,
ಹ್ಮ್ ಹೇಳಿ ಸರ್.
ಅದೇ ನಂಗೆ ಗಿಡ್ಕೊ ಬಂದಿ ಬಾಯ್, ಇಲ್ಲಿ ತಗೊಳ್ವೆ ಇಲ್ಲಿ ಬೇಡ, ಅಲ್ಲಿ ಹೋಗ್ಬ ನೀನು.
ಹ್ಮ್ ಬನ್ನಿ ಬನ್ನಿ, ಹೇಳಿ ಬನ್ನಿ ಸರ್,
ನಾನು ಎಲ್ಲ ಹೋಗ್ಬಿಡಿ, ಬನ್ನಿ ಬನ್ನಿ.
ಹೇಳಿ ಸರ್,
ತಗೋತೀನಿ, ನಾನು ತಗೋತೀನಿ.
ಹೇಳಿ ಹೇಳಿ.
ಆಯ್ತು ತರಗಪ್ಪ.
ಯಾಕಪ್ಪ ಹೆಂಗ್ ಸರ್ ಗಾಡಿ ತಂದಿದ್ದೀರಾ? ಗೌರ್ಮೆಂಟ್ ವೆಹಿಕಲ್ ಹೆಂಗ್ ತಂದಿದ್ದೀರಾ ಗಾಡಿ?
ಗೌರ್ಮೆಂಟ್ ವೆಹಿಕಲ್ ನಾವು ತಂದಿಲ್ಲ.
ಹ್ಮ್ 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 ಹ್ಮ್
ನಾವು ಒಬ್ಬ ಒಕ್ಕೂಟ ಮಹಾಮಂಡಲದ ಅಧ್ಯಕ್ಷರಾಗಿ ನಾವು ಯಾರನ್ನೋ ಒಂದು ಸೊಸೈಟಿ ಚೆಕ್ ಮಾಡಕ್ ಬಂದಿದ್ವಲ್ಲ, ಆಂದೇ ಬಿಟ್ಟೋಗ್ ಬಂದಿದೀವಿ ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್ ಹ್ಮ್ ಹೌದು.
ಹಂಗೆಲ್ಲ ಯೂಸ್ ಮಾಡಂಗಿಲ್ಲ ಸರ್ ಗಾಡಿ.
ಯೂಸ್ ಮಾಡಂಗಿಲ್ಲ. ಗೊತ್ತು.
ಹಾ, ಯಾಕೆ ಯೂಸ್ ಮಾಡ್ತಾ ಇದ್ದಾರೆ ಗಾಡಿ?
ತಿರ್ಗಾ ನಾನು
ಇವತ್ತು ಸಂಡೇ ಅಲ್ವಾ ಸರ್? ಸಂಡೇ ಅಲ್ವಾ ಸರ್?
ನಾವು ಯಾಕ್- ನಮ್ಗೆ ಕೊಟ್ಟಿರೋದು ಅದನ್ನ.
ಸಂಡೇ ಅಲ್ವಾ ಸರ್? ಹೆಂಗ್ ಯೂಸ್ ಮಾಡ್ತಾರೆ ನೋಡಿ.
ನಮ್ಗೇನೆ ಕೊಟ್ಟಿರೋದು, ಅಲ್ಲಿಂದ ಬಂದಿದ್ದೀವಿ.
ಹೆಂಗ್ ಯೂಸ್ ಮಾಡ್ತಾ ಇದ್ದಾರೆ ಗಾಡಿ ನೀವು? ಗೌರ್ಮೆಂಟ್ ವೆಹಿಕಲ್ ಹೆಂಗ್ ಯೂಸ್ ಮಾಡ್ತಾ ಇದ್ದೀರಾ?
ಈಗ ಹೇಳ್ತೀವಿ, ಒಂದು ಹತ್ತು ನಿಮಿಷ ಇರಪ್ಪ.
ಯಾಕೆ ಹೆಂಗ್ ಯೂಸ್ ಮಾಡ್ತಾ ಸರ್ ಹೇಳಿ ಸರ್, ರೀಸನ್ ಕೊಡಿ. ಹಾ?
ಕೊಡ್ತೀವಿ ಬಿಡು. ಏಯ್,
ಹಾ, ಓಡಿಸ್ಕೊಂಡೆ ಎಲ್ಲ ರೆಕಾರ್ಡ್ ಆಗಿದೆ ಮೇಡಮ್.
ಆಯ್ತು ಬಿಡಪ್ಪ.
ಸರಿನಾ?
ಅವ್ರಿಗೆ ಸ್ಟೂಡೆಂಟ್ ಅದು.
ಓಡ್ಸ್ ನೋಡಿ.
ಇದು ಫಸ್ಟ್ ಡೇ ಇದು.
ಹೌದು, ಹೆಂಗ್ ಓಡ್ ಓಡಿಸ್ಕೊಂಡು ಯೂಸ್ ಮಾಡ್ತಾರೆ ನೋಡಿ.
ಅವ್ ಗೊತ್ತಾಗಲ್ಲ.
ರೀಸನ್ ನೋಡಿ, ಇಲ್ಲೇ ಇದೆ.
ಬಾರಪ್ಪ ಇಲ್ಲಿ.
ಇಲ್ಲೇ ಇಲ್ಲೇ ಇದೆ ರೀಸನ್.
ಬಾರಪ್ಪ ಇಲ್ಲಿ, ರೀಸನ್ ಅಲ್ಲ ನೀನು.
ಆಯ್ತು,
ಅವೆಲ್ಲ ಅಲ್ಲ, ಅವಳ ಮಕ್ಳು ಓದಕ್ ಬಂದವ್ರೆ.
ಕೊಲೆ ಮಾಡ್ಬಿಟ್ಟು ನಾವೇನ್ ಬರ್ಲಿಲ್ಲ ಕಣ.
ಮೇಡಮ್, ಗೌರ್ಮೆಂಟ್ ಮೇಡಮ್, ಈಗ ಅದು ಗಾಡಿ ಈಗ ಅದು ಬೆಂಗಳೂರು ಕೆ ಜೀರೋ ಫೋರ್ ಬೆಂಗಳೂರು. ಆ ಬೆಂಗಳೂರಿಗೆ ಬರೋಕೆ ಮ್ಯಾಕ್ಸಿಮಮ್ ಆರ್ ಸಾವಿರ ರೂಪಾಯಿ ಡೀಸೆಲ್ ಬೇಕು. ಆರ್ ಸಾವಿರ ರೂಪಾಯಿ ಡೀಸೆಲ್ ಬೇಕು with A C, with toll, with ಹತ್ತು ಸಾವಿರ ರೂಪಾಯಿ ಖರ್ಚಿದೆ. ಅದು ಒಬ್ಬ ಸರ್ಕಾರಿ ಒಬ್ಬ ಒಬ್ಬ ಪ್ರ- ಹೇಳ್ತೀನಿ ಕೇಳಿ.
ಒಳ್ಳೆ ಪ್ರತಿನಿಧಿ.
ಹೌದು.
ಒಳ್ಳೆ
ಹೌದು ಮೇಡಮ್, ಪ್ರತಿನಿಧಿ ಇಲ್ಲ.
ಅಲ್ಲಿ ಹೋಗಪ್ಪ.
ಒಳ್ಳೆ
ನಾನ್ ಕೊಡ್ತೀನಿ ಬಿಡಣ್ಣ.
ಹೌದು.
ಗೊತ್ತಾಗಲ್ಲ.
ಅಲ್ಲ ಸರ್, ನನಗೆ ಅರ್ಥ ಮಾಡ್ಕೊಳ್ಳಿ.
ಈಗ
ಹತ್ತು ಸಾವಿರ ರೂಪಾಯಿ ಯಾರು ಕೊಡ್ತಾರೆ ಸರ್? ತಿರುಗಿ ರಿಟರ್ನ್ ಹೋಗ್ತೀರಾ? ಎಂಟು ಸಾವಿರ ರೂಪಾಯಿ, ಹದಿನೆಂಟು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ನಾವು ಸರ್ಕಾರದ ನಾವು ಮೋಜು ಮಾಡಕ್
ಹಾ. ಸರ್, ಹೌದು ಸರ್, ಮೋಜಿ ಮಾಡಕ್ಕೆ ಇನ್ನೇನು ಸರ್? ಓನ್ ಯೂಸ್ ಅಲ್ವಾ ಇದು? ಓನ್ ಯೂಸ್ ಅಲ್ವಾ ಸರ್ ಇದು?
ಓನ್ ಯೂಸ್ ಬಂದಿಲ್ಲ ನಾವು.
ಒಂದ್ ಹೆಂಗ್ ಬಂದಿರಿ ಸರ್ ಮತ್ತೆ ಈಗ?
ಮಂಗಳೂರಲ್ಲಿ.
ಮಂಗಳೂರು ಮಂಗಳೂರು ಹೆಂಗ್ ಬರ್ತಾರೆ ನೀವು?
ಮಂಗಳೂರು ಚೆಕ್ ಮಾಡಕ್ ಬಂದಿದ್ದೀನಿ ನಾನು.
ಏನ್ ಏನ್ ಚೆಕ್ ಮಾಡಿ ಏನ್ ಚೆಕ್ ಮಾಡಕ್ ಬಂದಿದ್ದೀರಾ?
ಚೆಕ್ ಮಾಡಕ್ ಬಂದಿದ್ದೀನಿ.
ಏನ್ ಸೊಸೈಟಿ?
ಕೊಡ್ಲಾ?
ಹಾ, ಕೊಡಿ.
ಹಾ?
ಕೊಡಿ.
ಕೊಡ್ತೀನಿ ಇರು ಒಂದು ಅಯ್ಯೋ, ನಾ ಸುಮ್ನೆ ಬಂದಿಲ್ಲಪ್ಪ.
ಕೊಡಿ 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 ಕೊಡಿ.